ಮೋದಿಗೆ ಇದೆಂತ ಮುಖಭಂಗ? ಕೈಕೊಟ್ಟ ಟ್ರಂಪ್, ಮಂಕಾದ modi. congress ಬಿಚ್ಚಿಟ್ಟ ಆ ಸೀಕ್ರೆಟ್ ಏನು? ಪ್ರಧಾನಿ ಮೋದಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದೆಂತ ಮುಖಭಂಗ? ಕೊನೆಗೂ ಅಮೆರಿಕದ ಅಧ್ಯಕ್ಷ Donald Trump ಮೋದಿಗೆ ಕೈಕೊಟ್ರ? ರಾಜ್ಯ congress ಬಿಚ್ಚಿಟ್ಟ ಆ ಸೀಕ್ರೆಟ್ ಆದ್ರೂ ಏನು ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಅಮೆರಿಕ ಅಧ್ಯಕ್ಷ Donald Trump ಅವರ ಪ್ರಮಾಣ ವಚನ ಸಮಾರಂಭಕ್ಕೆ ಭಾರತದ ಪ್ರಧಾನಿ Narendra Modi ಅವರಿಗೆ ಆಹ್ವಾನ ನೀಡಿಲ್ಲ. ಈ ಬಗ್ಗೆ ರಾಜ್ಯ congress ಟ್ವೀಟ್ ಮಾಡಿ ವ್ಯಂಗ್ಯವಾಡಿದೆ. ಪ್ರಧಾನಿ Narendra Modi ಅವರಿಗೆ ಆಹ್ವಾನ ನೀಡದಿರಲು Gautam Adani modi ಜನಪ್ರಿಯತೆ ಕುಸಿತ, ಅಮೆರಿಕ ಚೀನಾ ಕಡೆ ವಾಲುತ್ತಿದೆಯಾ ಅಂತೇಳಿ ಮೂರು ಕಾರಣ ಅಂತ ಹೇಳಿದೆ. ಹಾಗಾದ್ರೆ ರಾಜ್ಯ congress ಮಾಡಿರೋ ಆ ಟ್ವೀಟ್ ನಲ್ಲಿ ಏನಿದೆ ಗೊತ್ತಾ? ಅದನ್ನ ಒಂದ್ ಸ್ವಲ್ಪ ಬಿಡಿಸಿ ಹೇಳ್ತೀವಿ ನೋಡಿ. ಅಮೆರಿಕದ ನೂತನ ಅಧ್ಯಕ್ಷ ಪ್ರಮಾಣ ವಚನಕ್ಕೆ ಚೀನಾದ ಅಧ್ಯಕ್ಷ ಜಿನ್ಪಿಂಗ್, ಇಟಲಿಯ ಪ್ರಧಾನಿ ಜಿಯಾರ್ಜಿಯಾ ಮೆಲೋನಿಗೂ, ಉದ್ಯಮಿ Mukesh Ambani, Nita Ambani ಸೇರಿದಂತೆ ಭಾರತದಲ್ಲಿ ಬ್ಯಾನ್ ಆದ ಟಿಕ್ ಟಾಕ್ ಕಂಪನಿಗೂ ಆಹ್ವಾನ ನೀಡಿರುವ ಅಮೆರಿಕ ಭಾರತದ ಪ್ರಧಾನಿ modi ಅವರನ್ನ ಆಹ್ವಾನಿಸದೆ ಕಡೆಗಣಿಸಿದೆ. ಹೌದು, modi Namaste Trump ಕಾರ್ಯಕ್ರಮಗಳ ಮೂಲಕ ಟ್ರಂಪ್ಗೆ ಪ್ರಚಾರ ನೀಡಿದ್ದ, ಟ್ರಂಪ್ ಚುನಾವಣೆಗೂ ಸಹಾಯ ಮಾಡಿದ್ದ, ಮಾಧ್ಯಮಗಳಲ್ಲಿ ಆಪ್ತ ಮಿತ್ರ ಎಂದೇ ಬಿಂಬಿಸಿಕೊಂಡಿದ್ದ modi ಅವರನ್ನ ಪ್ರಮಾಣ ವಚನಕ್ಕೆ ಆಹ್ವಾನಿಸದಿರುವುದು ಅಮೆರಿಕ ಭಾರತದ ಪ್ರತಿಸ್ಪರ್ಧಿ ಚೀನಾ ಪರ ವಾಲುತ್ತಿರುವ ಲಕ್ಷಣವೇ. ಅಮೆರಿಕದಲ್ಲಿ ಲಂಚ, ಭ್ರಷ್ಟಾಚಾರದ ಆರೋಪ ಎದುರಿಸುತ್ತಿರುವ ಪ್ರಧಾನಿಗಳ ಗೆಳೆಯ ಅದಾನಿ ಮೋಹ, ಮೋದಿಯವರ ಜನಪ್ರಿಯತೆ ಕುಸಿದಿರುವುದೇ ಆಹ್ವಾನಿಸದಿರಲು ಕಾರಣವಾಯಿತೆ ಅಂತೇಳಿ ರಾಜ್ಯ congress ಖಡಕ್ ಪ್ರಶ್ನೆ ಕೇಳಿತ್ತು. ಅದರ ಮುಂದುವರೆದ ಭಾಗ ಎಂಬಂತೆ ಮತ್ತೊಂದು ಟ್ವೀಟ್ ಮಾಡಿದೆ. ಕೇಂದ್ರ ವಿದೇಶಾಂಗ ಸಚಿವ ಜೈಶಂಕರ್ ಅವರನ್ನ ಕಡೆಗಣಿಸಿ Mukesh Ambani ದಂಪತಿಯನ್ನ ಮಾತ್ರ ಭೇಟಿಯಾಗಿ modi ಸರ್ಕಾರಕ್ಕೆ ಮತ್ತೆ ಮುಖಭಂಗ ಮಾಡಿದ್ದಾರೆ ಅಮೆರಿಕ ನೂತನ ಅಧ್ಯಕ್ಷ Donald Trump. ಅಮೆರಿಕ ನೂತನ ಅಧ್ಯಕ್ಷರ ಪ್ರಮಾಣ ವಚನಕ್ಕೂ ಚೀನಾ ಅಧ್ಯಕ್ಷರನ್ನ ಆಹ್ವಾನಿಸಿ ಭಾರತದ ಪ್ರಧಾನಿಗಳನ್ನ ಆಹ್ವಾನಿಸದೆ ಕಡೆಗಣಿಸಲಾಗಿತ್ತು. ಮುಜುಗರದಿಂದ ತಪ್ಪಿಸಿಕೊಳ್ಳಲು ಕೇಂದ್ರ ಸರ್ಕಾರ ವಿದೇಶಾಂಗ ಸಚಿವ ಜೈಶಂಕರ್ ಅವರನ್ನ ಟ್ರಂಪ್ ಪ್ರಮಾಣ ವಚನ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಮಾಡಿದ್ರು. ಜೈಶಂಕರ್ ಅವರನ್ನ ಭೇಟಿಯಾಗದೆ ಕೈ ಕೊಟ್ಟಿದ್ದಾರೆ modi ಆಪ್ತ ಮಿತ್ರ. ಇದು ಪ್ರಧಾನಿ modi ಅವರಿಗಾದ ಅವಮಾನ ಅಂತೇಳಿ ರಾಜ್ಯ congress ಹೇಳಿದೆ. ಟ್ರಂಪ್ ಭಾರತಕ್ಕೆ ಬರಲಿದ್ದಾರಾ? Donald Trump ಅವರು ಅಧಿಕಾರ ಸ್ವೀಕರಿಸಿದ ನಂತರ ಚೀನಾ ಮತ್ತು ಭಾರತಕ್ಕೆ ಭೇಟಿ ನೀಡಲು ಉತ್ಸುಕರಾಗಿದ್ದಾರೆ ಎನ್ನಲಾಗಿದೆ. ಹೀಗಾಗಿ ನವದೆಹಲಿ ಹಾಗೂ ಬೀಜಿಂಗ್ ಪ್ರವಾಸ ಕೈಗೊಳ್ಳುವ ಸಾಧ್ಯತೆ ಇದೆ. ಈ ಎರಡು ದೇಶಗಳ ಭೇಟಿ ನೀಡುವ ಕುರಿತು ಸಲಹೆಗಾರರೊಂದಿಗೆ ಮಾತುಕತೆ ನಡೆಸಿದ್ದಾರೆ. ಏಪ್ರಿಲ್ ಅಥವಾ ಸೆಪ್ಟೆಂಬರ್ನಲ್ಲಿ ಅವರು ಭಾರತಕ್ಕೆ ಭೇಟಿ ನೀಡಬಹುದು ಅಂತ ಅಮೆರಿಕದ ಮಾಧ್ಯಮಗಳು ವರದಿ ಮಾಡಿವೆ. ಅದೇನೇ ಇದ್ರೂ ಟ್ರಂಪ್ ಭಾರತದ ವಿಷಯದಲ್ಲಿ ನವರಂಗಿ ನಾಟಕ ಆಡ್ತಿದ್ದಾರಾ? ವಿಶ್ವದ ದೊಡ್ಡಣ್ಣ ಅಂತೇಳಿ ಬೀಗುತ್ತಿರೋ ಅಮೆರಿಕ ಅಧ್ಯಕ್ಷರಿಗೆ ತಲೆ ನಿಲ್ತಿಲ್ವಾ ಅನ್ನೋ ಚರ್ಚೆಗಳು ನಡೆಯುತ್ತಿವೆ. ಮತ್ತೊಂದು ಕಡೆ ರಾಜ್ಯ congress ಕೇಂದ್ರ ಸರ್ಕಾರದ ನಡೆಯನ್ನ ಖಂಡಿಸಿದೆ. ಅದರಲ್ಲೂ ತನಿಖಾ ಸಂಸ್ಥೆಗಳನ್ನು ತಮ್ಮ ತಾಳಕ್ಕೆ ತಕ್ಕಂತೆ ಬಳಸಿಕೊಳ್ತಾ ಇದೆ ಕೇಂದ್ರ ಸರ್ಕಾರ ಅಂತೇಳಿ ಟ್ವೀಟ್ ಮಾಡಿ ಕಿಡಿಕಾರಿದೆ. ದೇಶದ ಸ್ವಾಯತ್ತ ತನಿಖಾ ಸಂಸ್ಥೆಗಳು ಕೇಂದ್ರ bjp ಸರ್ಕಾರದ ಅಣತಿಯಂತೆ ಕಾರ್ಯನಿರ್ವಹಿಸುತ್ತಿವೆ, ದ್ವೇಷ ರಾಜಕಾರಣಕ್ಕೆ ಬಳಕೆಯಾಗುತ್ತಿವೆ ಎಂದು ಮತ್ತೆ ಮತ್ತೆ ಸಾಬೀತಾಗುತ್ತಲೇ ಇದೆ. ಇದಕ್ಕೆ ಪುಷ್ಟಿ ನೀಡುವಂತೆ ನ್ಯಾಯಾಲಯವೇ ಇಡಿ ಅಧಿಕಾರಿಗಳ ಕಾರ್ಯವೈಖರಿಯ ಮೇಲೆ ಬಲವಾದ ಅನುಮಾನ ವ್ಯಕ್ತಪಡಿಸಿ ದಂಡ ವಿಧಿಸಿದೆ. ವಿಪಕ್ಷಗಳ ನಾಯಕರು, ರಾಜಕೀಯ ವಿರೋಧಿಗಳು, ವಿರೋಧ ಪಕ್ಷಗಳ ಪರವಾಗಿರುವವರನ್ನ ಗುರಿಯಾಗಿಸಿ ಸ್ವಾಯತ್ತ ತನಿಖಾ ಸಂಸ್ಥೆಗಳನ್ನ ದುರ್ಬಳಕೆ ಮಾಡಿಕೊಳ್ತಿದೆ bjp ಸರ್ಕಾರ ಅಂತೇಳಿ ರಾಜ್ಯ congress ಕಿಡಿಕಾರಿದೆ. ಹಾಗಾದ್ರೆ ರಾಜ್ಯ congress ಟ್ವೀಟ್ ಮಾಡಿದಂತೆ ಕೈಕೊಟ್ಟ ಟ್ರಂಪ್ ಮುಂದೆ ಪ್ರಧಾನಿ modi ಮಂಕಾದ್ರ?
ವಿದೇಶಾಂಗ ಸಚಿವ ಜೈಶಂಕರ್ ಅವರನ್ನ ಟ್ರಂಪ್ ಪ್ರಮಾಣ ವಚನ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತೆ ಮಾಡಿದ್ರು. ಜೈಶಂಕರ್ ಅವರನ್ನ ಭೇಟಿಯಾಗದೆ ಟ್ರಂಪ್ ಕೈಕೊಟ್ಟಿದ್ದರ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.